ಮಾಡಿದ ಕೃಷ್ಣ ನಾಯಕ್ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿ ಸೇರಿದ್ದಾರೆ. ನಮಗೆ ಕೃಷ್ಣ ನಾಯಕ್ ಪೊಲೀಸ್ ಕಸ್ಟಡಿ ಸೇರಿದ್ದಾರೆ ಒಂದು ವಿಚಾರ ಆದರೆ, ಆದರೆ ಪ್ರತಿಮೆಯನ್ನ ಮಾಡಿಸಿದ ವ್ಯಕ್ತಿ ಯಾರು, ಅವರು ಕೂಡ ಬಂಧನ ಆಗಬೇಕು, ಅವರು ಕೂಡ ಪೊಲೀಸ್ ಕಸ್ಟಡಿಗೆ ಸೇರುವಂಥದ್ದು. ಯಾಕೆಂದರೆ ಕಾರ್ಕಳದ ಮಾ ಮಾಜಿ ಸಚಿವರು ಮತ್ತು ಶಾಸಕರಾಗಿರುವ ಸುನೀಲ್ ಕುಮಾರ್ ಅವರ ಒತ್ತಡದ ಮೇಲೆ ಈ ನಕಲಿ ಪ್ರತಿಮೆಯನ್ನು ಕೃಷ್ಣನಾಯಕ್ ಮಾಡಿದ್ದಾರೆ ಅನ್ನುವಂಥದ್ದು ಅದು ಜಗಜ್ಜಾಹಿರು. ಅದರಿಂದ ತನಿಖೆ ಎಲ್ಲಿವರೆಗೆ ಮುಟ್ಟಬೇಕು ಹೇಳಿದ್ರೆ ಸುನೀಲ್ ಕುಮಾರ್ ಅವರ ಮನೆಯವರೆಗೂ ಮುಟ್ಟಬೇಕು. ಯಾಕೆ ಇವರು ಒತ್ತಡ ಮಾಡಿ ಅವರಿಂದ ಕಂಚಿನ ಪ್ರತಿಮೆ ಬದಲು ನಕಲಿ ಪ್ರತಿಮೆ ಮಾಡಿಸಿದ್ರು, ಮತ್ತು ಅವರು ಮತ್ತು ಇವರ ನಡುವಿನ ಹಣದ ವ್ಯವಹಾರ ಏನು ಎನ್ನುವುದರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು. ಮತ್ತು ಕೃಷ್ಣನಾಯಕನ ಮೇಲೆ ಒತ್ತಡ ಹಾಕಿ ಪ್ರತಿಮೆ ಮಾಡಲಿಕ್ಕೆ ಯಾರು ಹೇಳಿದ್ದಾರೆ ಅವರದ್ದು ಬಂಧನ ಕೂಡ ಆಗಬೇಕು ಅನ್ನುವಂಥದ್ದು. ತಾವೆಲ್ಲ ಗಮನಿಸಿದಾಗೆ ರಾಜ್ಯ ಹೈಕೋರ್ಟು ಮತ್ತು ಜಿಲ್ಲಾ ನ್ಯಾಯಾಲಯ ಮತ್ತು ಕಾರ್ಕಳ ತಾಲೂಕು ನ್ಯಾಯಾಲಯ ಈ ಮೂರೂ ಕೂಡ ಕೃಷ್ಣನಾಯಕನ ವಿರುದ್ಧವಾಗಿಯೇ ಹೇಳಿಕೆಯನ್ನು ಕೊಟ್ಟಿದೆ ಮತ್ತು ಅಭಿಪ್ರಾಯವನ್ನು ಕೂಡ ಮಂಡಿಸಿದೆ. ಇದರ ಅರ್ಥ ಏನು ಹೇಳಿದ್ರೆ, ಕೃಷ್ಣನಾಯಕ ಮಾಡಿರುವ ಮೂರ್ತಿ ಅದು ಸಂಪೂರ್ಣ ನಕಲಿ ಅನ್ನುವಂಥದ್ದು ಕೋರ್ಟ್ ಹೇಳಿದ ಹೇಳಿಕೆಯಿಂದ ಮತ್ತು ನ್ಯಾಯಾಧೀಶರು ಹೇಳಿದ ಅವರ ಮಾತಿನಿಂದ ಅರ್ಥವಾಗ್ತದೆ. ಇವತ್ತು ಕಾರ್ಕಳದ ಶಾಸಕರು ಇದರ ಬಗ್ಗೆ ಮಾತಾಡಬೇಕು. ಮೊದಲಿನಿಂದ ಕೂಡ ಅದು ಪ್ರತಿಮೆ ಕಂಚಿದ್ದು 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 ಅಂತ ಸಮರ್ಥನೆ ಮಾಡ್ತಾ ಇದ್ರು. ನಾವು ಅದು ಅಲ್ಲ ಅಂತ ಹೇಳಿದ್ರು ಕೂಡ ನಮ್ಮನ್ನು ಅವಹೇಳನ ಮಾಡೋ ಮಾಡಿದ್ರು. ಉದಯ್ ಶೆಟ್ಟಿ ಅವರ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡಿದ್ರು. ಉದಯ್ ಶೆಟ್ಟಿ ಅವರ ಪ್ರತಿಮೆ ಮಾಡಿ ಅವರಿಗೆ ಮಾಲಾರ್ಪಣೆ ಮಾಡಿ ಅವರನ್ನ ಅವಹೇಳನ ಮಾಡುವಂತ ಪ್ರಯತ್ನ ಕೂಡ ಕಾರ್ಕಳ ಶಾಸಕರು ಮಾಡಿದ್ರು. ಆದ್ರೆ ಈಗ ಕಾರ್ಕಳ ಶಾಸಕರು ಇತ್ತೆ ಇದಕ್ಕೆ ಉತ್ತರ ಕೊಡಬೇಕು. ಇವತ್ತು ಕೃಷ್ಣ ನಾಯಕ್ ಮೂರ್ತಿ ಮಾಡಿದವನು ಜೈಲಲ್ಲಿದ್ದಾನೆ, ಇದಕ್ಕೆ ಕಾರಣ ಯಾರು? ನೀವಲ್ವೇ? ನೀವು ಈಗ ನಿಮಗೆ ನಿಜವಾದ ಉತ್ತರ ಕೊಡಬೇಕು. ಯಾಕೆಂದ್ರೆ ನಿಮ್ಮಿಂದಾಗಿ ಇವತ್ತು ಒಬ್ಬ ಕಲಾವಿದ, ಒಬ್ಬ ಬಡ ಕಾರ್ಮಿಕ ಇವತ್ತು ಜೈಲು ಸೇರಿದ್ದಾನೆ. ಇವತ್ತು ನಿಮ್ಮಿಂದಾಗಿಯೇ ಇವತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿ ಕೂಡ ಜೈಲು ಸೇರ್ತಾರೆ. ಮತ್ತು ನಿಮ್ಮ ಪಟಲಾಮು ಯಾರು ಸುತ್ತೆಯಿಂದ ಪ್ರತಿಮೆ ಮೇಲೆ ಹೊಡೆದಿದ್ದಾರೆ ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಶಿಕ್ಷೆಯನ್ನ ಪರಶುರಾಮನೇ ಕೊಡ್ತಾರೆ. ಅಂದ್ರೆ ನಿಮ್ಮ ಒಂದು ರಾಜಕೀಯ ಹಿತಾಸಕ್ತಿಗಾಗಿ ಅನೇಕ ಜನರು ಬಲಿಯಾಗಿದ್ದಾರೆ. ಅದನ್ನ ಕಾರ್ಕಳ ಶಾಸಕರು ಮೌನ ಮುರಿಬೇಕು. ನೀವು ಏನು ಸಮರ್ಥನೆ ಮಾಡ್ತಾ ಇದ್ದೀರಿ, ಈಗಲೂ ಕೂಡ ನಿಮಗೆ ಮಾನ ಮರ್ಯಾದೆ ಅಂತ ಇದ್ರೆ ಆ ಸಮರ್ಥನೆ ಮಾಡೋದನ್ನ ನಿಲ್ಲಿಸಿ ತಾವು ಕಾರ್ಕಳದ ಜನತೆಯ ಕ್ಷಮೆಯನ್ನು ಕೇಳಬೇಕು ಅನ್ನುವ ಮನವಿಯನ್ನ ನಾನು ನಿಮ್ಮ ಮೂಲಕ ಮಾಡ್ತೇನೆ.